Hi guys, welcome back to Prasannadhanush YouTube channel. Guys, WPL 2025ನೇ league ಮ್ಯಾಚ್ನ ಕೊನೆ ಮ್ಯಾಚ್ ಇವತ್ತು RCB versus Mumbai Indians. So ಮುಂಬೈಯಲ್ಲಿ ನಡೀತಾ ಇದೆ. ಸೊ ಈ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಇದೊಂಥರ ಏನು ನಮಗೆ ಪ್ರೈಡ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕಡೆಯ ಮ್ಯಾಚ್ ಆಡ್ತಾರದು ಹೆಂಗೆ UP warriors ನಮ್ಮ ಮೇಲೆ ಕಡೆ ಮ್ಯಾಚ್ ಆಡ್ಕೊಂಡು ನಾಯಿ ಹೊಡೆದಂಗೆ ಹೊಡೆದ್ರು, ಅದೇ ರೀತಿ ಇವತ್ತು ಕೂಡ ಆಡಲಿ ಅಂತಲೇ ನಮಗೂ ಆಸೆ ಇದೆ ನಮ್ಮ RCB ಮಹಿಳೆಯರು.
ಗೈಸ್, ಒಟ್ಟಿನಲ್ಲಿ ಹೆಂಗೆ ಅಂತಂದ್ರೆ RCB ಒಟ್ಟು ಎಂಟರ್ಟೈನ್ಮೆಂಟ್ ಕೊಡಬೇಕು ನಮ್ಮ ಒಂದು RCB ಫ್ಯಾನ್ಸ್ಗಳಿಗೆ.
ಸೊ ಗೈಸ್, ಇನ್ನೊಂದೇನಪ್ಪ ಅಂತಂದ್ರೆ ಮೈನ್ ಮ್ಯಾಟ್ರು ಆ್ಯಕ್ಚುಲಿ ಇವತ್ತಿನ ಸ್ಕ್ವಾಡ್ಗಳಲ್ಲಿ ಮೇಯ್ನು ನಮ್ಮ ಕಡೆ ರಾಘವಿ ಬಿಸ್ತಿ ಅವ್ರನ್ನ ತೆಗೆದು ಆಚೆ ಹಾಕ್ಬಿಡಿ. ಯಾಕಂದ್ರೆ ಅವರು ನಮ್ಮ ಕಡೆ T20 player ಅಲ್ಲ, ಅವರು ಟೆಸ್ಟ್ ಪ್ಲೇಯರ್.
ಅಟ್ಲೀಸ್ಟ್ ಅವರು ಅವ್ರ ಬದಲು ಲೈಕ್ ಡ್ಯಾನಿ ವೈಟ್ ಅವ್ರನ್ನ
ಬೇಡ, ಡ್ಯಾನಿ ವೈಟು ಬೇಡ, ಪರವಾಗಿಲ್ಲ. ಬೇರೆ ಯಾರಾದರೂ ಯಂಗ್ಸ್ಟರ್ಸ್ ಚಾನ್ಸ್ ಕೊಡ್ಲಿ. ಸಿ, ಕಡೆ ಮ್ಯಾಚ್ ಅಂತ ಬಂದಾಗ ನಾವು ನಿಗ್ಲೆಕ್ಟ್ ಮಾಡಕ್ ಹೋಗ್ಬಾರ್ದು. ಯಾರು ಒಬ್ಬರು ಯಂಗ್ಸ್ಟರ್ನ ಹೊಡೆಯುವಂಥ ಕೆಪಬಿಲಿಟಿ ಇರುವಂಥವ್ರನ್ನ ಪ್ಲೇಯರ್ನ ತೊಗೊಂಬಂದು ನಿಲ್ಲಿಸ್ಲಿ. ಯಾಕೆಂತಂದ್ರೆ ಇವರು ಅಷ್ಟು ಚಾನ್ಸ್ ಫುಲ್ ಅವೆಲ್ಲ ಮ್ಯಾಚಲ್ಲೂ ಚಾನ್ಸ್ ಕೊಟ್ಟಿದ್ದಾರೆ. ರಾಘವಿ ಬಿಸ್ಟಿ ಅವ್ರಿಗೆ ಅಷ್ಟು ಆಡಿಲ್ಲ. ಬಟ್ ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಮೊನ್ನೆ ಮ್ಯಾಚ್ ಏನು ಆಡಿದ್ವೋ ಆ ಮ್ಯಾಚ್ಗಳಲ್ಲೇ ಲೆಕ್ಕ ಹಾಕೊಂಡ್ರೆ ಬೇರೆ ಟಾಪ್ ಆರ್ಡರ್ ಬ್ಯಾಟಿಂಗಲ್ಲೂ ಒಂದು ಸ್ವಲ್ಪ ಅದೇ ಡೇನಿ ವ್ಯಾಟ್ ಅವ್ರನ್ನ ಹಾಕಬೇಕಾಗುತ್ತೆ. ಇಲ್ಲ ಅಂತಂದರೆ ಸ್ಮೃತಿ ಮಂಧಾನ ಅವ್ರ ಜೊತೆ ನನಗೆ ಯಾಕೋ ಸ್ಮೃತಿ ಮಂಧಾನ ಅವರೇ ಯಾಕೋ ಓಪನಿಂಗಲ್ಲೇ ಚೆನ್ನಾಗಿ ಕಾಣಿಸ್ಕೊಂತಲ್ಲ. ಈ ಸೀಸನಲ್ಲಿ ರನ್ಸೇ ಇಲ್ಲ ಗುರು, 150 ಒಳಗಡೆ ರನ್ಸ್ ಇದೆ. ಸ್ಮೃತಿ ಮಂಧಾನ ಅವ್ರು ರನ್ಸ್ ಮಾಡಲೇಬೇಕು. ಎಸ್ಪೆಷಲಿ ಬಾರ್ಬಾನ್ ಸ್ಟೇಡಿಯಮ್ಮು ತುಂಬ ಚಿಕ್ಕದಿದೆ ಆ್ಯಂಡ್ ಬ್ಯಾಟಿಂಗ್ ಪ್ಯಾರಡೈಸ್ ಗುರು. ಆ್ಯಕ್ಚುಲಿ ಮಿನಿಮಮ್ ನಿಮ್ಮ ಫಸ್ಟ್ ಇನ್ನಿಂಗ್ಸ್ಗೆ 170 180 ಬೇಕೇ ಬೇಕು. ನೆನ್ನೆ ಮ್ಯಾಚ್ ನೀವು ನೋಡಿರೋ ಆಗಿದ್ರೆ 180ನ ಹೇಗೆ ರೀತಿ ಯಾವ ರೀತಿ ಲೈಕ್ ಮುಂಬೈ ಇಂಡಿಯನ್ಸ್ ಲಾಸ್ಟಲ್ಲಿ ಕೂಡ ಬಂದು ಮಾಡಿದ್ರು. ಸೊ ಅದನ್ನು ಇವ್ರು ಚೇಸ್ ಮಾಡಿ ಏನು ಇನ್ನೇನು ಮಾಡೇ ಬಿಟ್ಟಿದ್ರು ಆ್ಯಕ್ಚುಲಿ ಚೇಸ್ ಗುರು, ಏನು ದೊಡ್ಡ ವಿಷಯ ಆಗಿರಲಿಲ್ಲ. ಸೊ ಇನ್ನೊಂದು 10 ರನ್ನಿಂದ ಸೋತ್ರ ಅಷ್ಟೇ. ಅದು ಲಾಸ್ಟ್ ಓವರು ಹೆಲಿ ಮ್ಯಾಚಸ್ ಎಲ್ಲ ಅದ್ಭುತವಾದ ಬೌಲಿಂಗ್ ಅಂತಲೇ ಹೇಳ್ಬೋದು. ಸೊ ಒಂಥರ ಕಮಾಲ್ ಮಾಡಿಬಿಟ್ರೆ ಎಕ್ಸ್ಪೀರಿಯನ್ಸ್ ತೋರಿಸಿದ್ರು. ಪಾಪ ಇಲ್ಲಿ ಇನ್ಎಕ್ಸ್ಪೀರಿಯನ್ಸ್ ಲಾಸ್ಟ್ ಬಂದು 6-7ಕ್ಕೆ ಕಷ್ಟ ಆಯಿತು. ಸಿಮ್ರನ್ ಅವರು ಕೂಡ ಹೊಡೆಯಕ್ಕೆ ಹೋದ್ರು, ಔಟ್ ಆದರು.
ಎಸ್, ಇನ್ನು ಸ್ನೇಹ ರಾಣಾ ಅವರು ಆಕ್ಚುಲಿ ಲಾಸ್ಟ್ ಮ್ಯಾಚಲ್ಲಿ ಸಖತ್ತಾಗಿ ಆಡೋದು ನಿಮ್ಗೆ ಗೊತ್ತೇ ಇದೆ. ಅಂಡ್ ಸ್ನೇಹ ರಾಣಾ ಅವರು ಲೈಕ್ ಇಲ್ಲಿ ಫೋರ್ತ್ ಡೌನ್ ಬಂದ್ರೆ ಕನಿಕಾ ಅಹುಜಾ ಅವ್ರು ಬಂದು ಇವ್ರು ಅಲ್ಲಿ ಬಂದು ನೆಕ್ಸ್ಟ್ ಬೇಕಾ ಲಾಸ್ಟ್ ಬಂದ್ರೆ ಕನಿಕಾ ಅಹುಜಾ ಅವರು.
ಕನಿಕಾ ಅಹುಜಾನ ಏನ್ ಮಾಡೋಣ ಗೊತ್ತಾ, ಆಕ್ಚುಲಿ ಅವ್ರನ್ನ ಬಿಡೋದು ಬೇಡ. ಆಕ್ಚುಲಿ ಓಪನಿಂಗ್ ಅಲ್ಲಿ ಅದೇ ಮೇಘನಾ ಅವ್ರು ಬರ್ಬೇಕಾಗುತ್ತೆ. ಯಾಕಂದ್ರೆ ಮೇಘನಾ ಅವರು ಲಾಸ್ಟ್ ಮ್ಯಾಚ್ ಅಲ್ಲಿ ಸಖತ್ತಾಗಿ ಆಡೋದು ಗುರು. ಹೆಚ್ಚು ಕಮ್ಮಿ 12 ಬಾಲ್ಗೆ 27 ರನ್ ಹೊಡೆದಿದ್ದಾರೆ. ನಮ್ಗೆ ಈ ತರ ಇಂಟೆಂಟ್ ಇರೋರು ಬೇಕು ಬ್ಯಾಟಿಂಗ್ ಅಲ್ಲಿ. ನಮ್ಗೊಂದು ಈಗ 2 ಓವರ್ 30 ರನ್ ಹೊಡೆದಿದ್ದೀರಾ, ಔಟ್ ಆದ್ರೂ ಪರವಾಗಿಲ್ಲ, ನಮ್ಗೇನು ಬೇಜಾರಿಲ್ಲ. ಯಾಕಂತಂದ್ರೆ ನೀವು ಚೇಸ್ ಮಾಡ್ತಾ ಸ್ಕೋರ್ ಬಂದಿರುತ್ತೆ ನಿಮ್ಗೆ, ರಾ ಬಾಲ್ಸ್ಗಳು ತಿಂದಿರಲ್ಲ.
ಸ್ಕೋರ್ ಬಂದಿದೆ ಅಂತ
ಬಟ್ ಇಲ್ಲಿ ರಾಘವಿ ಬಿಸ್ಟ್ ಅವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ 20 ಬಾಲ್ ಆಡಿದ್ರೆ 20 ರನ್ ಹೊಡೆದಿರ್ತಾರೆ. ಅದು T20 20 ball 20 ಅಂತಂದ್ರೆ ಕ್ರೈಮ್ ಗುರು, ಅದು ಕ್ರೈಮ್. ಅದು ಆಕ್ಚುಲಿ ಅದು ತಪ್ಪದು, ದೊಡ್ಡ ತಪ್ಪದು. ಅದು ಸ್ಪಿನ್ನರ್ ನೋಬಾಲ್ ಹಾಕ್ತಾರೆ ಅಂತ ಹೇಳ್ತಾರೆ ಗೊತ್ತಾ, ಆ ಥರ ತಪ್ಪದು. ಸೊ ಅದನ್ನ ನಮ್ಗೆ ಆಕ್ಚುಲಿ ಅವ್ರು ಬೇಡವಕ್ಕೆ ಬೇಡ, ಅವ್ರನ್ನ ಡೌನ್ ಮಾಡಿಸಿ ಸಾಕು. ಕೊಟ್ಟಿರೋ ಚಾನ್ಸ್ಗಳನ್ನ ಅವ್ರು ಪ್ರೂವ್ ಮಾಡ್ಕೊಳಕ್ಕೆ ಅವ್ರಿಗೆ ಆಗಲಿಲ್ಲ. ಸೊ ಇದ್ರ ಜೊತೆಗೆ ಈಗ ಡ್ಯಾನಿ ವೈಟ್ ಅವ್ರನ್ನ ತರಬೇಕೋ ಬೇಡವಾ ಅಂತ ಕ್ವಶನ್ ಮಾಡ್ತಾ ಇದ್ದಾರೆ. ಸೊ ನನಗನ್ಸಿದೆ ಏನಂತಂದ್ರೆ ಡ್ಯಾನಿ ವೈಟ್ ಬದಲು ಯಾರಾದರೂ ಒಬ್ರು ಇನ್ನೊಬ್ರು ಫಾಸ್ಟ್ ಬೌಲಿಂಗ್ನ ಒಳಗಡೆ ಡಿಪಾರ್ಟ್ಮೆಂಟಲ್ಲಿ ಕರ್ಕೊಂಬರ್ಬೇಕು ಫಾರಿನ್ ಪ್ಲೇಯರ್ಸ್ನ. ಯಾಕಂದ್ರೆ ನಮ್ಮ ಹತ್ರ ತುಂಬ ಬೆಂಚ್ಗಳಿದೆ ಗುರು ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಸೊ ಅವ್ರನ್ನೂ ಕೂಡ ಒಳಗಡೆ ಕರ್ಕೊಂಬರ್ಲಿ. ಸೊ ಇದಾದ್ಮೇಲೆ ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತಂದ್ರೆ ಮಾಮೂಲಿ ಪೆರಿಯವ್ರು ಬಿಡಿ, ಅವರು ನಾಲ್ಕು ಕಳ್ಸಿ
ಆಕ್ಚುಲಿ ಲಾಸ್ಟ್ ಮ್ಯಾಚಲ್ಲಿ ಲೈಕ್ ಒಡಿಯ ಒಬ್ಬಡಿ ಆಟ ಆಡಕ್ ಹೋಗಿ ಸ್ವಲ್ಪ ಬೇಗನೆ ಔಟ್ ಆದ್ರು.
ಇಲ್ಲ, ಚೆನ್ನಾಗಿ ಆಡಿದ್ರು ಆಕ್ಚುಲಿ ಅವರು. 15 ಬಾಲ್ಗೆ 28 ನೋಡಿದ್ರೆ 180 ಸ್ಟ್ರೈಕ್ ರೇಟಲ್ಲಿ ಆಡ್ತಾ ಇದ್ರು. ಆಕ್ಚುಲಿ ಅವರು ಸ್ಮೃತಿ ಮಂಧಾನ ಔಟ್ ಆದ್ಮೇಲೆ ಅವರೇ ಸ್ವಲ್ಪ ಪಿಕಪ್ ತಗೊಂಡಿದ್ದು. ಆಕ್ಚುಲಿ ಅವರು ಮತ್ತೆ ಲೈಕ್ ಮೇಘನಾ ಅವರು ಇಬ್ರು ಚೆನ್ನಾಗಿ ಆಡ್ತಾ ಇದ್ರು. ಸೊ ಅದರಲ್ಲಿ ಮೇಘನ ಔಟ್ ಆಗ್ತಾರೆ. ಮೇಘನ ಔಟ್ ಆದ್ಮೇಲೆ ಇನ್ನೊಂದು ಸ್ವಲ್ಪ ಪಾರ್ಟ್ನರ್ಶಿಪ್ ಬರ್ತಾ ಇರುತ್ತೆ. ರಾಘವಿ ಬಿಸ್ಟ್ ಅವರು ಅದನ್ನೇ ಹೇಳ್ತಾರೆ, 12 ಬಾಲ್ಗೆ 14 ಕೊಡ್ತಿದ್ದಾರೆ.
ಇನ್ನು ಜಾರ್ಜಿಯಾ ವೇರಮ್ ಅವರು ಲಾಸ್ಟ್ ಮ್ಯಾಚಲ್ಲೂ ಕೂಡ ಸ್ವಲ್ಪ ಆಡಿದ್ದಾರೆ, ಬಟ್ ಈ ಮ್ಯಾಚಲ್ಲಿ ಅವರು ಒಂದು ಪ್ರದರ್ಶನ ಬರಲೇಬೇಕಾಗಿದೆ.
ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟಲ್ಲಿ ಬೇಕೇ ಬೇಕು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಈ ಬೌಲಿಂಗ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಮುಂಬೈ ಇಂಡಿಯನ್ಸು ತುಂಬ ಸ್ಟ್ರಾಂಗಾಗಿ ಕಾಣಿಸ್ತದೆ.
ಕಿಮ್ಗಾರ್ತು ಇವರಿಬ್ಬರ ಮೇಲೆ ತುಂಬ ಕಾನ್ಫಿಡೆನ್ಸ್ ಇದೆ RCB ಅವ್ರಿಗೆ.
ಹೌದು, RCBಗಿದೆ, ಬಟ್ ಮುಂಬೈ ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಗುರು. ಇವತ್ತು ಆ್ಯಕ್ಚುಲಿ ಅವ್ರು ನೋಡಿ ನೆಟ್ ರನ್ ರೇಟ್ ನೀವು ನೋಡೋದಾಗಿದ್ರೆ ಸೊ +0.2998 ಅಲ್ಲಿ ಇದ್ದಾರೆ. ಸೊ ಆ್ಯಕ್ಚುಲಿ ಏನಿಲ್ಲ, ಏನು ಜಾಸ್ತಿ ಅಂತ ಇಲ್ಲ.
ಎಸ್,
ಅವ್ರದ್ದು ಡೆಲ್ಲಿ ಅವ್ರದ್ದು ಆಲ್ರೆಡಿ +0.396 ಇದೆ.
ಆ್ಯಕ್ಚುಲಿ ಇಲ್ಲಿ ಮುಂಬೈ ಅವ್ರಿಗೆ ಲೈಕ್ ಮೊದಲೇ ಸ್ಥಾನಕ್ಕೆ ಹೋಗಕ್ಕೆ ಅಂದರೆ ಡೈರೆಕ್ಟ್ ಫೈನಲ್ಗೆ ಹೋಗೋಕ್ಕೆ ಈ ಮ್ಯಾಚ್ ಗೆಲ್ಲೇಬೇಕಾಗಿರುತ್ತೆ. ಅಂದರೆ ನನ್ನ ಪ್ರಕಾರ ಅವ್ರು 100% ಎಫರ್ಟ್ ಹಾಕೇ ಹಾಕ್ತಾರೆ. ಯಾಕಂತಂದರೆ ಅವರು ಫೈನಲ್ಗೆ ಹೋದರೆ ಡೈರೆಕ್ಟ್ ಹೋಗ್ಬೋದು.
ಅವ್ರಿಗೆ ಗೊತ್ತಿದೆ ಫೈನಲ್ಗೆ ಹೋದ್ರೆ ಡೈರೆಕ್ಟಾಗಿ ಹೋಗ್ಬೋದು ಅಂತ. ಯಾಕೆ ಸುಮ್ಮನೆ ಸೆಮಿಫೈನಲ್ ಆಡ್ಕೊಂಡು ಕಷ್ಟಪಡ್ಕೊಂಡು 4 ಮ್ಯಾಚ್ ಆಡಬೇಕಾಗುತ್ತೆ? ಇಲ್ಲ ನೋಡಿ, ಇವ್ರು ಏನಾದ್ರು ಇವತ್ತು ಸೋಲ್ತು ಅಂತಂದರೆ 4 ಮ್ಯಾಚು ಇವತ್ತು ಆಡ್ಬಿಟ್ಟು ಗೆದ್ದು ಮತ್ತೆ ಫೈನಲ್ ಆಡಬೇಕಾಗತ್ತೆ.
ಸೆಮೀಸಲ್ಲಿ ಆಡಿ ಫೈನಲ್ 3 ಮ್ಯಾಚ್ ಆಡ್ಬೇಕು ಕಂಟಿನ್ಯೂಸ್ ಆಗಿ.
ಬಟ್ ನಂಗೆ ಯಾಕೋ ಇದು ಸ್ವಲ್ಪ ಸ್ಕ್ರಿಪ್ಟ್ ಯಾಕೋ ಚೇಂಜ್ ಆಗೋ ಥರ ಅನ್ನಿಸ್ತಾ ಇದೆ ಗುರು. ಮೇ ಬಿ RCB ಇವತ್ತು ಗೆಲ್ತೀವಿ, ನಾಳೆ ಗುಜರಾತ್ ಮತ್ತು ಮುಂಬೈ. ಮೇ ಬಿ ನನಗನ್ನಿಸ್ತಾ ಇರೋದು ಏನಂತಂದರೆ ಮೇ ಬಿ ಮುಂಬೈ ಮತ್ತು ಡೆಲ್ಲಿ ಫೈನಲ್ಗೆ ಬರ್ಬೋದು. ಯಾಕಂದರೆ ಫೈನಲ್ ಅಲ್ಲೇ ನಡೀತಾ ಇರೋದ್ರಿಂದ. ಆ್ಯಂಡ್ ಮೋರ್ ಓವರ್ ಈ ಸತಿ ಡೆಲ್ಲಿ ಕಡೆ ಯಾಕೋ ನಾನು ಸ್ವಲ್ಪ ಮನ್ಸು ಎಳೀತಾ ಇದೆ ಮೇ ಬಿ. ಯಾಕಂದರೆ 2 ವರ್ಷದಿಂದನೂ ಆಡ್ತಾ ಇದ್ದಾರೆ ಗುರು, 2 ವರ್ಷದಿಂದ
ಪಾಪ ಅವರು ನಮ್ಮ ಥರನೇ ಬಾಯ್ಸಲ್ಲೂ ಕೂಡ IPL ಗೆದ್ದಿಲ್ಲ, ಈ ಕಡೆ ಈ WPL ಗೆಲ್ತಿಲ್ಲ. ಅಟ್ಲೀಸ್ಟ್ WPL ಗೆದ್ಕೊಳ್ಳಿ ಈ ಸತಿ.
ಕನ್ಸಿಕ್ಯೂಟಿವ್ ಆಗಿ ಬರ್ತದೆ. ಡೆಲ್ಲಿ ಅವ್ರು ನೋಡಿ ನೀವು ಎಂಥ ತಂಡ ಅಂತಂದರೆ ಕನ್ಸಿಕ್ಯೂಟಿವ್ ಆಗಿ ವಿನ್ ಹಾಕೊಂಡು ಫೈನಲ್ಗೆ ಬರ್ತಾ ಇದ್ದಾರೆ.
ಫೈನಲ್ ಬರ್ತಾರೆ, ಸೆಮಿಫೈನಲ್ಗೆ.
ಸೊ ಎಸ್ಪೆಷಲಿ ಫಸ್ಟ್ ಸೀಸನಲ್ಲಿ ಡೆಲ್ಲಿ ಮತ್ತು ಮುಂಬೈ ಆಡಿದ್ರು, ಮುಂಬೈ ಗೆದ್ಕೊಂಡು. ಎರಡನೇ ಸೀಸನಲ್ಲಿ ನಾವು ಆಡಿದ್ವಿ, ನಮ್ದು ಎಲ್ಲೋ ಎಲ್ಲೋ ಇದ್ದವ್ರು ನಾವು ಎಲ್ಲಿಂದನೋ ಬಂದು ಫೈನಲ್ ಗೆದ್ಕೊಂತೀವಿ.
ಎಸ್,
ಸೊ ಮೂರನೇದು ಬಂದ್ಬಿಟ್ಟು ಈ ಸತಿ ಕನ್ಸಿಕ್ಯೂಟಿವ್ ಆಗಿ ಸೆಮಿ ಕ್ವಾಲಿಫೈ ಆಗಿದ್ದಾರೆ. ಇವತ್ತು ಗೊತ್ತಾಗುತ್ತೆ ಗುರು. ಒಟ್ಟು ನನಗೆ ಅನ್ನಿಸ್ತಾ ಇರೋದು ಸೆಮಿ ಫೈನಲ್ಗೆ ಹೋಗ್ತಾರೆ. ಫೈನಲ್ಗೆ ಹೋದವರು ನಂಗೆ ಆ್ಯಕ್ಚುಲಿ ಏನಂತಂದರೆ ಒಂದು ಡಿಸ್ಅಡ್ವಾಂಟೇಜು, ಗೆಲ್ಲೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಲಾಸ್ಟ್ ಸೀಸನು ಅದೇ ಆಗಿದ್ದು, ಫೈನಲ್ ಡೈರೆಕ್ಟಾಗಿ ಬಂದರು ಗೆಲ್ಲಕ್ಕಾಗಿಲ್ಲ.
ಒಟ್ಟಿನಲ್ಲಿ ಹೌದು.
ಅದ್ರ ಲಾಸ್ಟ್ ಸೀಸನು ಹಂಗೆ ಆಯಿತು, ಫೈನಲ್ಗೆ ಬಂದರು ಗೆಲ್ಲಕ್ಕಾಗಿಲ್ಲ. ಈ ಸತಿ ಏನಾರು ಸ್ಕ್ರಿಪ್ಟ್ ಚೇಂಜ್ ಮಾಡ್ತಾರೆ ಡೆಲ್ಲಿ ಅವರು, ಕಾದ್ ನೋಡಬೇಕಾಗತ್ತೆ.
ಎಸ್, ಇನ್ನು ಹೆಡ್ ಟು ಹೆಡ್ ನೋಡೋಂಗಿರೋ ಟೋಟಲ್ 5 ಮ್ಯಾಚಸ್ ಆಡಿದ್ದೀವಿ. ಸೊ ಅದರಲ್ಲಿ 3 ಮ್ಯಾಚಸ್ ಅವರು ಮುಂಬೈ ಇಂಡಿಯನ್ಸ್ ಗೆದ್ದಿದೆ ಆ್ಯಂಡ್ 2 ಮ್ಯಾಚಸ್ಸು ನಮ್ಮ RCB ತಂಡ ಗೆದ್ದಿದೆ.
ಮುಂಬೈ ಇಂಡಿಯನ್ಸ್ ಗೆದ್ದಾರೆ. ಸೊ ಗೈಸ್ ನೆನಪಿರಲಿ, ನಾವು ಕಡೆಯ ಬಾಲಲ್ಲಿ ಸೋತಿರೋದು ಎಲ್ಲಿ ನಮ್ಮ ಬೆಂಗಳೂರು ಪಿಚ್ಚಲ್ಲಿ. ಅವರು ಕೂಡ ಲಾಸ್ಟಲ್ಲಿ ಬಂದ್ಬಿಟ್ಟು ಪಟಾಕಿ ಥರ ಹೊಡೆದ್ಬಿಟ್ಟು ನಮ್ಮನ್ನ ವಿನ್ ಮಾಡಿಸ್ತಾರೆ. ಲಾಸ್ಟ್ ಓವರಲ್ಲಿ 10 ರನ್ ಇನ್ನೇನು ಬೇಕಾಗಿರುತ್ತೆ, ಅದ್ರ ಒಂದು 6 ಬಂದ್ಬಿಡ್ತದೆ, ಅವಾಗ 5 ರನ್ ಉಳ್ಕೊಡುತ್ತೆ.
ಹೌದು,
ಸೊ ಅದೇನೋ 6 ಬಂದಿಲ್ಲ ಅಂತಂದರೆ ಮೇ ಬಿ ನಾವು ಮ್ಯಾಚ್ ಆರಾಮ್ಸೆ ಗೆಲ್ತಿದ್ವಿ. ಏನು ಮಾಡೋಕ್ಕಾಗಲ್ಲ, it's okay.
ಎಕ್ಸಾಕ್ಟ್ಲಿ.
So sometimes ಆ ಥರ ಮಿಸ್ಟೇಕ್ಸ್ಗಳಾಗುತ್ತೆ
ಅವ್ರು ಬಂದು ನಮ್ಮಲ್ಲಿ ಹೊಡೆದಿದ್ದಾರೆ, ನಾವು ಈಗ ಅವರ ಒಂದು ಸ್ಟೇಡಿಯಮಲ್ಲಿ ಹೊಡೆಯೋಣ ಬಿಡ್ರಿ ಅಷ್ಟೇ.
ಅಷ್ಟೇ. ಸೊ ಗೈಸ್ ಏನು ಅನ್ಸುತ್ತೆ ನಿಮಗೆ, ನಾವು ಇವತ್ತಿನ ಮ್ಯಾಚು ಗೆಲ್ತೀವ ಗೆಲ್ವಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ನಮ್ಮ ಪ್ರಕಾರ ನಾವೇ ಗೆಲ್ತೀವಿ. ಸಣ್ಣ ಸ್ಮೃತಿ ಮಂಧಾನ ಅವ್ರ ಪ್ರದರ್ಶನ ಬರಲೇಬೇಕು.
ಇವತ್ತೇನಾರ ಗೆದ್ದಿಲ್ಲ ಅಂತಂದರೆ ಬೇಕಾದ್ರೆ ಕ್ಯಾಪ್ಟನ್ಸಿಯಿಂದ ನಾವೇ ಕೆಳಗಡೆ ಇಳಿಸ್ಬಿಡೋಣ, ಅವ್ರ RCB ಮ್ಯಾನೇಜ್ಮೆಂಟ್ಗೂ ಕೊಡೋದು ಬೇಡ. ಯಾಕಂದರೆ ಅಷ್ಟು ಅದು ನನಗೆ ಕ್ಯಾಪ್ಟನ್ಸಿ ಅನ್ನೋದು ಸೆಕೆಂಡ್ರಿ ವರ್ಕಿಂಗ್. ನಾನು ಕ್ಯಾಪ್ಟನ್ಸಿ ಮೇಲೆ ಏನು ಕಣ್ಣಾಕಲ್ಲ ಬಿಡಿ, ಪಾಪ ಗೆಲ್ಸ್ಕೊಟ್ಟಿದ್ದಾರೆ ಎರಡನೇ ಸೀಸನು.
ಹೌದು.
ಬಟ್ ನನಗೆ ರನ್ಸ್ ಬೇಕು ಗುರು. ನೀವು ಸ್ಮೃತಿ ಮಂಧಾನ ಆಸ್ ಅ ಕ್ಯಾಪ್ಟನ್ ಆಗಿ ನೀವು ರನ್ಸ್ ಮಾಡಿಲ್ಲ ಅಂತಂದಾಗ ಕ್ಯಾಪ್ಟನ್ಸಿ ಏನಕ್ಕೆ ಪ್ರೆಷರ್ ಬರುತ್ತೆ ಅಂತಂದರೆ, ಕ್ಯಾಪ್ಟನ್ಸಿ ಪ್ರೆಷರ್ ನಿಮ್ಮ ತಲೆ ಮೇಲೆ ಇರೋದ್ರಿಂದ ನಿಮ್ಮ ರನ್ಸ್ ಬರ್ತಾ ಇಲ್ವೇನೋ ಅಂತ ಕೂಡ ಕ್ವಶನ್ ಮಾರ್ಕ್ ಬೀಳುತ್ತೆ. ಸೊ ಅದ್ರ ಬದಲು ನೀವು ರನ್ಸ್ ಹೊಡೀರಿ, ನೀವು ಬೇಕಾದ್ರೆ ಕ್ಯಾಪ್ಟನ್ಸಿ ಸೆಕೆಂಡ್ರಿ, ಬಟ್ ರನ್ಸ್ ಹೊಡೆದು ನೀವು ಔಟ್ ಲೈಕ್ ಕ್ಯಾಪ್ಟನ್ಸಿ ಮಾಡಿಲ್ಲ ಅಂತಂದ್ರೂ ಅದು ಕ್ಯಾಪ್ಟನ್ಸಿ ಮೇಲೆ ಬರಲ್ಲ, ಯಾಕಂದ್ರೆ ನೀವು ಆಡ್ತಾ ಇದ್ದೀರಾ ಅಂತಲೂ ಬರುತ್ತೆ. ಬಟ್ ನೀವು ಆಸ್ ಅ ಟೀಮ್ ಪ್ಲೇಯರ್ ಆಗಿ
ಅದೆಲ್ಲ ಎರಡನೇ ಮ್ಯಾಚಲ್ಲಿ ಒಂದು 81 ಹೊಡೆದಿದ್ರು ಅಷ್ಟೇ. ಅದಾದಮೇಲೆ ಅವ್ರ ಸ್ಕೋರೇ ಇಲ್ಲ, ಬರೀ 10, 20, 4 ಡಕ್ಔಟು ಎಲ್ಲ ಆಗಿದ್ದಾರೆ.
ಬಂದೇ ಇಲ್ಲ, ಸ್ಕೋರೇ ಬಂದಿಲ್ಲ. ಹೋಪ್ that Smriti Mandhana ಅವರು ಇವತ್ತು ರನ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಸೊ ನಿಮ್ಗೇನು ಅನ್ಸುತ್ತೆ ಈಗ, ಸ್ಮೃತಿ ಮಂಧಾನ ಇವತ್ತು ರನ್ಸ್ ಹೊಡಿತಾರಾ ಹೊಡೆಯಲ್ವಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಎಸ್ ಗಾಯ್ಸ್, ಇದಾಗಿತ್ತು ನಮ್ಮ ಒಂದು ಪ್ರಿವ್ಯೂ. ಸೊ ಏನಿಸ್ತು ತಮ್ಮ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಸಿಗೋಣ ಗಾಯ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.